ಮತಗಳ್ಳತನದ ಬಗ್ಗೆ ಸಹಿ ಸಂಗ್ರಹದ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೇವೆ. ಕಳೆದ 15 ದಿನಗಳಿಂದ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಎಸ್.ಎನ್. ನಾಣಸಮ್ಮಣ್ಣನವರ ನೇತೃತ್ವದಲ್ಲಿ ಮತಗಳ್ಳತನದ ಸಹಿ ಸಂಗ್ರಹಣಾ ಕಾರ್ಯಕ್ರಮವನ್ನ ಇಡೀ ತಾಲೂಕಿನಾದ್ಯಂತ ಹಮ್ಮಿಕೊಂಡಿದ್ದು, ಈಗಾಗಲೇ ಸರಿಸುಮಾರು 1,20,000 ಸಹಿ ಸಂಗ್ರಹವನ್ನ ನಮ್ಮ ನಾಯಕರು ಆಗಿರ್ತಕ್ಕಂಥ ಎಸ್.ಎನ್. ನಾಣಸಮ್ಮಣ್ಣನವರ ಒಂದು ಸೂಚನೆ ಮೇರೆಗೆ ಮಾಡಿಸಿದ್ದೇವೆ. ಇವತ್ತು ಬಂಗಾರಪೇಟೆ ಪಟ್ಟಣದಲ್ಲಿ ಪ್ರಮುಖ ಬೀದಿಗಳಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ಸಂದೀಪ್ ಗೌಡ ಆದಿಯಾಗಿ ಮುತ್ತು, ಶಫೀಕು, ವೆಂಕಟರಾಜು, ಹರೀಶು, ಜಯಕುಮಾರು, ಸಿಎಂ ಹರೀಶ್ ಆದಿಯಾಗಿ ನಮ್ಮ ಸೀನಣ್ಣ ಇದ್ದಾರೆ, ಮುದಾಸಿರ್ ಇದ್ದಾರೆ, ಅಫ್ರೋಜ್, ಎಲ್ಲ ನಮ್ಮ ಚಿನ್ನ, ಎಲ್ಲ ನಮ್ಮ ಯುವ ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರುಗಳು ಪಟ್ಟಣದ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಏನು ಕೇಂದ್ರ ಸರ್ಕಾರ ಮತಗಳ್ಳತನ ಮಾಡ್ತಾ ಇದೆ, ಅದರ ಒಂದು ವಿರುದ್ಧವಾಗಿ ಇವತ್ತು ಸಹಿ ಸಂಗ್ರಹಣೆ ಮಾಡುವಂತ ಕಾರ್ಯವನ್ನ ನಾವೆಲ್ಲರೂ ಸಹ ಮಾಡ್ತಾ ಇದ್ದೇವೆ. ಕರ್ನಾಟಕದ ಏನು ಮಹದೇವಪುರ ಆಗಿರ್ಬೋದು, ಆಳಂದ ಆಗಿರ್ಬೋದು, ಈ ಎಲ್ಲ ಕಡೆಗಳಲ್ಲೂ ಸಹ ಮತಗಳ್ಳತನ ನಡೆದಿದೆ. ಅಷ್ಟೇ ಅಲ್ಲದೆ ದೇಶದಲ್ಲಿ ಹರಿಯಾಣ ಅಂತದ ರಾಜ್ಯದಲ್ಲಿ ಸರಿಸುಮಾರು 25 ಲಕ್ಷ ಮತಗಳ್ಳತನ ಆಗಿರೋದು ಈಗಾಗಲೇ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಸಾಹೇಬರು ಅದನ್ನ ಪತ್ತೆ ಹಚ್ಚಿ ಹರಿಯಾಣದಲ್ಲಿ 25 ಲಕ್ಷ ಮತಗಳ್ಳತನ ಆಗಿರೋದನ್ನ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ಅದರ ವಿರುದ್ಧವಾಗಿ ಚುನಾವಣಾ ಆಯೋಗ, ಕೇಂದ್ರ ಚುನಾವಣಾ ಆಯೋಗ ಈ ಒಂದು ಅಕ್ರಮಗಳ ಎಸೆಯೋದಕ್ಕೆ ಬಿಜೆಪಿಗೆ ಸಹಕಾರವನ್ನ ಮಾಡ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಅದನ್ನ ತಡೆಗಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸಹಿ ಸಂಗ್ರಹಣೆಯನ್ನ ಮಾಡಿ ನಮ್ಮ ಕರ್ನಾಟಕದ ಎಐಸಿಸಿ, ನಮ್ಮ ಕರ್ನಾಟಕದ ಕೆಪಿಸಿಸಿ ಮುಖಾಂತರವಾಗಿ ಎಐಸಿಸಿಗೆ ನಾವೇನಿವತ್ತು ಸಹಿ ಸಂಗ್ರಹಣ ಮಾಡ್ತಾ ಇದೀವೋ ಅದನ್ನೆಲ್ಲವನ್ನೂ ಸಹ ನಮ್ಮ ನಾಯಕರ ನೇತೃತ್ವದಲ್ಲಿ, ಎಸ್.ಎನ್. ನಾಣಸಮ್ಮಣ್ಣವರ ನೇತೃತ್ವದಲ್ಲಿ ನಾವು ಕೆಪಿಸಿಸಿಗೆ ಕಳಿಸ್ಕೊಡುವಂತ ಕೆಲಸವನ್ನ ಮಾಡುವ ಮುಖಾಂತರವಾಗಿ ಜನರಲ್ಲಿ, ಜನಸಮೂಹದಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ನಮ್ಮ ಮತ ನಮ್ಮ ಹಕ್ಕು ಎಂಬ ಒಂದು ಘೋಷದಂತೆ ಇವತ್ತೆಲ್ಲರೂ ಸಹ ಮತದಾನವನ್ನ ನಮ್ಮ ಹಕ್ಕಾಗಿ ಸಂವಿಧಾನ ಕೊಟ್ಟು, ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರ್ತಕ್ಕಂಥ ಸಂವಿಧಾನದಲ್ಲಿ ನಮ್ಮ ಮತವನ್ನ ನಮ್ಮ ಹಕ್ಕಾಗಿ ಏನು ಕೊಟ್ಟಿದ್ದಾರೋ ಅದನ್ನ ತಾವೆಲ್ಲರೂ ಸಹ ನಾವೇ ಚಲಾಯಿಸಬೇಕು, ಮತ್ತೊಬ್ಬರು ಚಲಾಯಿಸಲಿಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ಹೇಳೋ ನಿಟ್ಟಿನಲ್ಲಿ ಇವತ್ತು ಸಹಿ ಮಾಡುವಂತಹ ಸಹಿ ಸಂಗ್ರಹ ಅಭಿಯಾನವನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಯುವಕರನ್ನ, ನಮ್ಮ ಅಣ್ಣ ತಮ್ಮಂದ್ರನ್ನು, ಎಲ್ಲ ನನ್ನ ಸಹೋದ್ಯೋಗಿಗಳಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.